ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆಯಲ್ಲಿ ಸಂಭ್ರಮ ಸಡಗರದಿಂದ ಆಯುಧ ಪೂಜೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಪ್ರತಿಷ್ಠಿತ ಆಸ್ಪತ್ರೆಯಾದ ಡೆಕ್ಕನ್ ಆಸ್ಪತ್ರೆ, ತಾಲೂಕಿನಲ್ಲಿ ಅತ್ಯುತ್ತಮ ಆಸ್ಪತ್ರೆಗಳಲ್ಲಿ ಒಂದಾಗಿರುವ ಡೆಕ್ಕನ್ ಆಸ್ಪತ್ರೆ ವತಿಯಿಂದ ನಿರಂತರ ಗುಣಮಟ್ಟದ ವರ್ಧನೆಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬರುವ ಮೂಲಕ ತಾಲೂಕಿನಲ್ಲಿ ಅತ್ಯುತ್ತಮ ಆಸ್ಪತ್ರೆಯಾಗಿ ಹೆಸರುವಾಸಿಯಾಗಿರುವ ಆಸ್ಪತ್ರೆಯಲ್ಲಿ ಬುಧವಾರವಾದ ಇಂದು ಆಯುಧ ಪೂಜೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಆಸ್ಪತ್ರೆ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಆಯುಧ ಪೂಜಾ ಕಾರ್ಯಕ್ರಮದಲ್ಲಿ ಡೆಕ್ಕನ್ ಆಸ್ಪತ್ರೆಯ ಮಾಲೀಕರಾದ ಬಿಜಿ ರಾಮಕೃಷ್ಣಪ್ಪ, ಸಿಇಒ ಕಿರಣ್ ಕುಮಾರ್, ವೈದ್ಯರಾದ ಡಾಕ್ಟರ್ ಬೈರಾರೆಡ್ಡಿ, ಡಾಕ್ಟರ್ ರಾಜಾರೆಡ್ಡಿ, ಡಾಕ್ಟರ್ ವಿಶ್ವನಾಥ್ ರೆಡ್ಡಿ, ಡಾಕ್ಟರ್ ಕೀರ್ತಿ, ಡಾಕ್ಟರ್ ಯೋಗಶ್ರೀ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ, ಹಲವಾರು ಮುಖಂಡರು ಮತ್ತಿತರರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಡೆಕ್ಕನ್ ಆಸ್ಪತ್ರೆ ವತಿಯಿಂದ ಈಗಾಗಲೇ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಗಳು, ಮಕ್ಕಳ ತಜ್ಞ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣೆಯ ಶಿಬಿರಗಳನ್ನು ಸಹ ಹಲವಾರು ಕಡೆ ಆಯೋಜನೆ ಮಾಡಿದ್ದಲ್ಲದೆ, ಬಂಜೆತನದ ಉಚಿತ ರೋಗ ತಪಾಸಣೆ, ಕೊರೋನಾ ಸಂದರ್ಭದಲ್ಲಿ ಉತ್ತಮ ಸೇವೆಯ ಜೊತೆಗೆ 60 ವರ್ಷ ಮೇಲ್ಪಟ್ಟವರಿಗೆ ಕೋವಿಡ್ ವ್ಯಾಕ್ಸಿನ್ ವ್ಯವಸ್ಥೆ, ಕೊರೋನಾ ನಂತರ ರೋಗಿಗಳಿಗೆ ಉತ್ತಮ ಸೇವೆ ನೀಡಲು ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ವೆಂಟಿಲೇಟರ್ ಸೌಲಭ್ಯದೊಂದಿಗೆ ಹಾಸಿಗೆಗಳ ತೀವ್ರ ನಿಗಾ ಘಟಕವನ್ನು ಸಹ ಪ್ರಾರಂಭಿಸುವ ಹೆಗ್ಗಳಿಕೆಗೆ ಡೆಕ್ಕನ್ ಆಸ್ಪತ್ರೆ ಸಾಕ್ಷಿಯಾಗಿದೆ. ಇನ್ನು ಡೆಕ್ಕನ್ ಹಾಸ್ಪಿಟಲ್ ತಾಲೂಕಿನಲ್ಲಿ ರೋಗಿಗಳಿಗೆ ದಿನದ 24 ಗಂಟೆಗಳ ಅತ್ಯುತ್ತಮ ಶಸ್ತ್ರಚಿಕಿತ್ಸೆ ಸೌಲಭ್ಯಗಳನ್ನು ಒದಗಿಸುವುದರ ಜೊತೆಗೆ ಸದರಿ ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞರು, ಚರ್ಮರೋಗ ತಜ್ಞರು, ವಿವಿಧ ಕಾಯಿಲೆಗಳ ತಜ್ಞರು, ಡಯಾಬಿಟಿಸ್ಗೆ ವಿಶೇಷ ಚಿಕಿತ್ಸೆ, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ವಿವಿಧ ಶಸ್ತ್ರಚಿಕಿತ್ಸೆ ಒಳಗೊಂಡಿದೆ. ಇನ್ನು ಅಪಘಾತ ಮತ್ತು ಮೂಳೆ ಚಿಕಿತ್ಸೆ, ಓರಲ್ ಮ್ಯಾಕ್ಸಿಲೋಫೇಶಿಯಲ್, ಕಿವಿ, ಮೂಗು ಮತ್ತು ಗಂಟಲು, ನೇತ್ರವಿಜ್ಞಾನ, ಪ್ಲಾಸ್ಟಿಕ್ ಸರ್ಜರಿ ಮತ್ತು ಲೇಸರ್ ಚಿಕಿತ್ಸೆ ಸೇರಿದಂತೆ ಹಲವು ಚಿಕಿತ್ಸೆಗಳನ್ನು ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸುವ ಆಸ್ಪತ್ರೆಯಾಗಿ ಗುರುತಿಸಿಕೊಂಡಿದೆ. ಇನ್ನು ಡೆಕ್ಕನ್ ಆಸ್ಪತ್ರೆ ಚಿಂತಾಮಣಿಯಲ್ಲಿ 2004ರಲ್ಲಿ ಆರೋಗ್ಯ ರಕ್ಷಣೆಯಲ್ಲಿ ಅಂತಾರಾಷ್ಟ್ರೀಯ ಮಾನದಂಡಗಳ ಮೂಲಕ ಆರೋಗ್ಯ ಮತ್ತು ಉತ್ತಮ ಉಲ್ಲಾಸವನ್ನು ತರುವ ಉದ್ದೇಶದಿಂದ ಪ್ರಾರಂಭಿಸುವ ಡೆಕ್ಕನ್ ಆಸ್ಪತ್ರೆ ಡೆಕ್ಕನ್ ಸಮೂಹದ ಒಂದು ಭಾಗವಾಗಿರುವುದು ವಿಶೇಷ.
ಓಂ ಪರ್ಯಾಪ್ಯಾಲಂಕರಾಯ.
ಸರ್ವಸ್ತೋಮೋಪಿ ರಾತ್ರೌ ಸರ್ವಮಃ ಭವತಿ ಸರ್ವಸ್ಯಾಪ್ತೆ ಸರ್ವಸ್ಯ ಸಿದ್ಧಿ ಸರ್ವಮೇವ ತೇನಾಪ್ನೋತಿ. ಪರಿಮಳಪತ್ರ ಪುಷ್ಪಾಣಿ ಪರಿಮಳಪತ್ರ ಪುಷ್ಪಾಣಿ ನಮಸ್ಕರೋಮಿ. ಜೈ ಇಂದಿರಾರಮಣ ಗೋವಿಂದೋ, ಆಂಜನೇಯ ವರದ ಗೋವಿಂದೋ, ಪಾದಮೇಗತಿ ಗೋವಿಂದೋ, ಮಹಾಗಣಪತಿ ಮಹಾರಾಜ ಕಿ. ಓಂ ಸದ್ವಿಷ್ಣೋ ಯಃ ಪರಮಂ ಪದಂ ಪ್ರಜಾ ಪಶ್ಯಂತಿ ಸೂರಯಃ ದಿವಿವ ಚಕ್ಷುರಾಗತಂ ತದ್ವಿಪ್ರಾಸೋ ವಿಪನ್ಯಮೋಜಾ ಗತ್ವಾ ಸಸ್ಯತೆ ನಮೋ ವೈ ವೈ ಶ್ರವಣಾಯ ಕಾಮೇಶ್ವರೋ ವೈ ಶ್ರವಣೋ ಯೋ ವೇದಾದೋಸ್ವರ ಯೋ ವೇದಾದೋಸ್ವರ ಪ್ರೋಕ್ತೋ ವೇದಾಂತೇಶ ಪ್ರತಿಷ್ಠಿತಃ ಪ್ರಕೃತಿನೇನಸ್ಯ ಪರ. సాహినే నమో ವೈಂ ವೈ ಶ್ರವಣಾಯ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮೋ ವೇದಾದೋಸ್ವರಂ ಪ್ರೋಕ್ತೋ ವೇದಾಂತೇಶ ಪ್ರತಿಷ್ಠಿತಃ. చెప్పుಕೊಂಡ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣೆ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಗಣಾಧಿಪ ರಕ್ಷ ರಕ್ಷ ಜನಾರ್ದನ ರಕ್ಷ ರಕ್ಷ ಜಗದೀಶ್ವರ ರಕ್ಷ ರಕ್ಷ ಗ್ರಹಾಧಿಪ ರಕ್ಷ ರಕ್ಷ ಸದ್ಗುರು ರಕ್ಷ ರಕ್ಷ ಜಗನ್ಮಾತೆ ನಮೋ ನಮಃ. ಈ ಸಂಸ್ಥೆಯನ್ನು ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಆ ಭಗವಂತ సందర్శయామి.
ಆಯುಧ ಪೂಜೆ ವಿಶೇಷ. ಚಾಮುಂಡೇಶ್ವರಿ ದೇವಿಯ ಅನುಗ್ರಹದಲ್ಲಿ ನಾವು ಅವ್ರನ್ನ, ತಾಯಿ ಎಲ್ಲರ ಜನಕ್ಕೂ ಒಳ್ಳೆ ಆರೋಗ್ಯ ಕೊಡಲಿ, ಕಡಿಮೆ ಜನನೇ ಬರಲಿ ಪರವಾಗಿಲ್ಲ, ಆರೋಗ್ಯವಾಗಿರಲಿ ಅಂತೇಳಿ ಆಶಿಸ್ತೀನಿ. ಅದರ ಜೊತೆಗೆ ಈ ಊರಲ್ಲಿ ನಾನಿನ್ನು ಏನು ಬೇಕಾದರೂ ಮಾಡಿಸ್ತೀನಿ. ಮೆಡಿಕಲ್ ಇದಕ್ಕೆ ಸಂಬಂಧಿಸಿದ್ದನ್ನು ಏನು ಬೇಕಾದರೂ ಮಾಡಲಿಕ್ಕೆ ನಾವು ಸಿದ್ಧ.
ಡೆಕ್ಕನ್ ಆಸ್ಪತ್ರೆ ಚಿಂತಾಮಣಿ. ಇಲ್ಲಿ ICU ಇದೆ, ಗೈನಕಾಲಜಿಸ್ಟ್ ಇದ್ದಾರೆ, ಫಿಸಿಷಿಯನ್ ಇದ್ದಾರೆ, ಡಯಾಬಿಟಾಲಜಿಸ್ಟ್ ಇದ್ದಾರೆ, ಜನರಲ್ ಸರ್ಜರಿ, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದಾರೆ, ಡೆಂಟಲ್ ಇದ್ದಾರೆ, ಇನ್ನು ಮುಂತಾದ ಚಿಕಿತ್ಸೆಗಳು.
ಸೌಲಭ್ಯಗಳಿದೆ.